ಬೋಲಾತಾ
ಬೆಂಗಳೂರಿನಿಂದ ಮಂತ್ರಾಲಯ ಪ್ರಯಾಣ.
ಹಾಂ ಪಲ
ತಿನ್ರಿ.
ಎಸ್
ಹೋಗೋದ ಮದ್ಮಯಲ್ಲಿ.
ಅದಲ್ಲ ಅದಲ್ಲ ನಾನು
ಭಯ ಥೋಡ ಹಟೋ ಭಯ. ಸ್ವಾಮಿ, ಅದಾರು ಡಬಲ್ ಫೈವ್ ಅಂತ ಬಂದ ನೋಡಿ ನಂಬರ್ ಯಾವ್ದದು.
ಈಗ ಬೆಳಗಿನ ಜಾವ ಐದು ಗಂಟೆಗೆ ಮಂತ್ರಾಲಯ ತಲುಪಿದೆವು.
ಇದೊಂದು ಮಾತ್ರ ಬೆಸ್ಟ್.
ಅಷ್ಟೆಲ್ಲ ಚೆನ್ನಾಗಿ ತರಿಸಿ ದುಂಡು ದುಂಡೈತೆ. ಇಲ್ಲ ತಾಯೋ ಬ್ರೂಸ ಫೋಟೋ ಮಾಡಿಸದ
ಅಷ್ಟೇ ಕೊಡ್ರಾ?
ಇಲ್ಲಿ
ಹಾಂ.
ಎಲ್ಲಿ ಹೋದ್ರು? ಎಲ್ಲಿ ಹೋದ್ರು?
ಅಬ್ಬಾ ನಾನು ತಪ್ಪ ಬರ್ತೀನಿ.
ಟೈಮ್ ಆಯ್ತು, ಬರ್ಲಿ ಪಾಪ ನಮಗೆ ಓನರ್ ಇರ್ತಾರೆ.
ನೋಡಿ, ರಾಘವೇಂದ್ರ ಮಿಸ್ಸಸ್ ಬಾವಿ ಬಿದ್ದಿದ್ದು, ಬಾವಿ ಬಿದ್ದದ್ದು ಸೈತಾನಾಗಿರೋದು.
ಹ್ಞೂ ಹ್ಞೂ
ಹ್ಞೂ.
ನಾನು ಲಿಂಗ ಚೇತ.
ಹ್ಞೂ ಎಂಟು.
దొంగలున్నారు, జాగ్రత్త. Brundavana కనపడే చోట్లో రాఘవేంద్ర స్వాముల వారు పన్నెండు సంవత్సరాలు తపస్సు చేసితే ఆంజనేయ స్వాముల వారు ఐదు రూపములతోని దర్శనమిచ్చారు బండపైన. ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿದರೆ Panchamukhi Anjaneya ಸ್ವಾಮಿ ಕಲ್ಲಿನಲ್ಲಿ ಒಡಮೂಡಿದ್ದಾರೆ. ವಿಶೇಷವಾಗಿ ಕವಚ ಅಲಂಕಾರ ಮಾಡಿದ್ದಾರೆ. ಮಧ್ಯದಲ್ಲಿ ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಾಹ ಇವರೇ ಪಂಚಮುಖಿ ಪ್ರಾಣದೇವರು ಸ್ವಯಂ ಆ ಪದ್ಧತಿ.
ಅಲ್ಲೂ ಚಲೋ ಪ್ರಾತೋ ಸರ್.
छोटा Brundavana गया, वहाँ Raghavendra Swamy जी बैठकर बारह वर्ष तपस किए। तपस किए बाद में पत्थर में आंजनेय स्वामी प्रकट हो गया। आज तक झलक किए हैं आंजनेय स्वामी, नारसिंह, गरुड़ा, हयग्रीव वराह, पंचमुखी हनुमान जी।
ಪುಷ್ಪರ ವಿಮಾನ ಒಂದು ಪುಷ್ಪರ ವಿಮಾನ ಭಯಂಕರ ಜುಮ್ करता है।
ऊपर तिरुपति बालाजी, महालक्ष्मी उन भी दर्शन दिए। जाकर वृंदावन प्रवेश हो गया, बाद में मंत्रालय गए। ದರ್ಶನ ಮಾಡುವಂತ ಭಕ್ತರು ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿಗಳು
प्यूस उसने
ಆಂಜನೇಯ, ನಾರಸಿಂಹ, ಗರುಡ, ಹಯಗ್ರೀವ, Panchamukhi Anjaneya.
उस प्यूस तरह वो प्यूस तरह बोलो सर वापस सर। हाँ ना बने। हाँ नो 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 बाबा।
ನಾ ಭೀ ಕಾಳಲ್ಲ ಸರ್.
छोटा Brundavana Raghavendra Swamy, हयग्रीव वराह, पंचमुखी हनुमान जी, ऊपर तिरुपति बालाजी, महालक्ष्मी उन भी दर्शन दिए।
ಕಲ್ಯಾಣ ತರ ಕನ್ಯಾ ಸೇಚೆ ಉತ್ತಾರ ಮಾತಾರ.
जाकर वृंदावन प्रवेश हो गया, बाद में मंत्रालय गए। Brundavana ದರ್ಶನ ಹೋಗಿ Raghavendra Swamy ಅವರು ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿದರೆ Panchamukhi Anjaneya ಸ್ವಾಮಿ ಕಲ್ಲಿನಲ್ಲಿ ಹೊರಹೊಮ್ಮಿದರು. ವಿಶೇಷವಾಗಿ ಕವಚ ಅಲಂಕಾರ ಮಾಡಿರುತ್ತಾರೆ. ಪುರಗಿರಿದ ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಾಹ ಇವರೇ ಪಂಚಮುಖಿ ಪ್ರಾಣದೇವರು. ಪೂರ್ತಿ ಮೇಲೆ ವೆಂಕಟರಮಣ, ಮಹಾಲಕ್ಷ್ಮಿ. ಇವರ ದರ್ಶನ ನಂತರ ಮಂತ್ರಾಲಯಕ್ಕೆ ಹೋಗಿ ಜೀವಂತ ಸಮಾಧಿಯಾಗಿದ್ದಾರೆ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ದರ್ಶನ ಮಾಡಿದ.